ಹಾಯ್ ಎಲ್ಲರಿಗೂ, ಐಸಿರಿ ಕನ್ನಡ YouTube ಚಾನಲ್ಗೆ ಸ್ವಾಗತ. ಇನ್ನೂ ಯಾರ್ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಹಾಗೆ ಅಂತ ಹೇಳ್ತಾ, ಇವತ್ತು ನಮ್ಮದು ಫ್ಯಾಮಿಲಿ ಫಂಕ್ಷನ್ ಒಂದು ವ್ಲಾಗ್ ಮಾಡೋಣ ಅಂತ ಮಾಡಿದ್ದೀನಿ. ಖಂಡಿತವಾಗ್ಲೂ ಈ ವಿಡಿಯೋ ನಮ್ಮ ತಂಗಿ ಪಾಪುದು ನಾಮಕರಣ ಹಾಗೂ ಮೊದಲನೇ ವರ್ಷದ ಹುಟ್ಟುಹಬ್ಬ ಕೂಡ ಇತ್ತು. ಇವರೇ ನೋಡಿ ನನ್ನ ತಂಗಿ ಮತ್ತು ಅವ್ರ ಹಸ್ಬೆಂಡು ಪಾಪುಗೆ ಕೇಕ್ ಕಟಿಂಗ್ ಮಾಡಿಸ್ತಾ ಇದ್ದಾರೆ.
ಇವರು ನಮ್ ಚಿಕ್ಕತ್ತೆ ಚಿಕ್ಕತ್ತೆ.
ಇವರು ನಮ್ಮ ಚಿಕ್ಕಪ್ಪ, ನಮ್ಮ ಅಜ್ಜಿ ಹಾಗೂ ನಮ್ಮ ಚಿಕ್ಕಮ್ಮ.
ಹಾಯ್ ಮಾಡು.
ಇವರು ನಮ್ಮ ಸ್ಮಾಲ್ ಬ್ರದರ್. ಇವರು ನಮ್ಮ ಎರಡನೇ ಚಿಕ್ಕಪ್ಪ.
ಹಾಯ್ ಮಾಡು, ಹಾಯ್ ಮಾಡು.
ಇವರು ನಮ್ಮ ಪುಟಾಣಿ ಕುಟಾಣಿಗಳು.
ಇದೆಲ್ಲ ಒಂದೇ ಬ್ಲಾಗಲ್ಲೇ ಮಾಡ್ತೀಯಾ? ನೆಕ್ಸ್ಟ್ ಬ್ಲಾಗಲ್ಲೇ.
ಎಲ್ಲ ಮಖ ಮುಚ್ಕೊಂತ ಇದ್ದಾರೆ. ಫುಲ್ ಎಂಜಾಯ್ ಮಾಡ್ತಾ ಇದ್ದೀವಿ. ಇವರು ನನ್ನ ಇನ್ನೊಂದು ತಂಗಿ, ಇವರು ನಮ್ಮ ಚಿಕ್ಕಮ್ಮ, ನಿಮ್ಗೆ ಮೊದಲೇ ಹೇಳಿದೆ. ಇಲ್ಲಿ ಕೃಷ್ಣ ಮತ್ತೆ ರಾಧೆಯ ಸ್ಟ್ಯಾಚು ಇತ್ತು, ತುಂಬ ಸುಂದರವಾಗಿತ್ತು. ಈ ಪುಟಾಣಿಗಳಂತೂ ಕುಣಿತಾ ಇದ್ವು. ಹಾಗೆ ಅದ್ರದ್ದು ಒಂದು ವಿಡಿಯೋ ಮಾಡಿದೆ ನೋಡಿ. ಹಾಗೆ ನಾವು ಒಂದೊಂದು ಸೆಲ್ಫಿ ತಗೊಂಡ್ವಿ. ಸ್ಟೇಜ್ ಮೇಲೆ ಹೋಗಿ ಪಾಪಗೆ ವಿಶ್ ಮಾಡಿ ನಾವು ಒಂದು ಫ್ಯಾಮಿಲಿ ಫೋಟೋ ತಗೊಂಡ್ವಿ. ಅಲ್ಲಿಂದ ಸೀದಾ ಊಟಕ್ಕೆ ಹೋದ್ವಿ. ತುಂಬ ದೊಡ್ಡ ಫ್ಯಾಮಿಲಿ ನಮ್ಮದು. ಊಟ ಅಂತೂ ವೆರೈಟಿ ವೆರೈಟಿ ಇತ್ತು, ಆದರೆ ನಿಮಗೆಲ್ಲ ತೋರ್ಸೋಕ್ಕಾಗ್ತಾ ಇಲ್ಲ. ಫುಲ್ ಅಲ್ಲಿಂದ ಬ್ಯಾಟಿಂಗ್ ಮಾಡಿ ಮತ್ತೆ ಅಲ್ಲಿಂದ ರಾಧಾಕೃಷ್ಣ ಸ್ಟ್ಯಾಚ್ಯೂ ಹತ್ರ ಬಂದ್ವಿ. ಎಲ್ಲ ಫ್ಯಾಮಿಲಿ ಎಲ್ಲ ಕುತ್ಕೊಂಡು ಹರಟೆ ಹೊಡೆದ್ವಿ. ಹಾಗೆ ಒಂದು ಫ್ಯಾಮಿಲಿ ಫೋಟೋ ಮತ್ತೆ ತಗೊಂಡ್ವಿ. ಸಿಸ್ಟರ್ಸು, ಕಸಿನ್ಸು, ಚಿಕ್ಕಮ್ಮ, ದೊಡ್ಡಮ್ಮ ಎಲ್ಲ ತೆಗೆದು ಒಂದ ಒಂದು ಫೋಟೋ ಹೊಡ್ಕೊಂಡ್ವಿ. ಎಲ್ಲ ಪ್ರೋಗ್ರಾಮು ಮುಗೀತು. ಫೋಟೋ ಆದಮೇಲೆ ಸೀದಾ ಮನೆ ಕಡೆ ಬಂದ್ವಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂತ ಭಾವಿಸ್ತೀನಿ. Thanks for watching.